Devalganagapur police ಠಾಣೆಯಲ್ಲಿ ದಲಿತ ದಿನಾಚರಣೆ. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ಇಂದು ದಲಿತ ದಿನಾಚರಣೆ ಕಾರ್ಯಕ್ರಮವನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಆಳಂದ ಉಪವಿಭಾಗದ ಉಪವಿಭಾಗೀಯ ಪೊಲೀಸ್ ಅಧಿಕಾರಿ ಆದಂಥ ತಮ್ಮರಾಯಗೌಡ ಪಾಟೀಲ್ ಮುಖ್ಯ ಅತಿಥಿಯಾಗಿದ್ದು, ಅಫಜಲಪುರ ವೃತ್ತದ ಪೊಲೀಸ್ ನಿರೀಕ್ಷಕ ಚೆನ್ನಯ್ಯ ಹಿರೇಮಠ ಹಾಗೂ ದೇವಲ ಗಾಣಗಾಪುರ ಠಾಣೆಯ ಪಿಎಸ್ಐ ಕುಮಾರಿ ಸಂಗೀತಾ ಶಿಂಧೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ದಲಿತ ಸಮುದಾಯದ ಬಂಧುಗಳು ಭಾಗವಹಿಸಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಸನ್ಮಾನ ಸಮಾರಂಭವನ್ನ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ಮುಖಂಡ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗುಂಡಪ್ಪ ಹೊಸಮನಿ, ಗ್ರಾಮದಲ್ಲಿ ನಡೆಯುತ್ತಿರುವ ಅನೈತಿಕ ಚಟುವಟಿಕೆಗಳು ಮತ್ತು ದಲಿತ ಸಮುದಾಯದ ಮೇಲಿನ ದೌರ್ಜನ್ಯಗಳ ಬಗ್ಗೆ ಚಿಂತನೆ ವ್ಯಕ್ತಪಡಿಸಿ ಅಧಿಕಾರಿಗಳು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು. ಅಂತಿಮವಾಗಿ ಮಾತನಾಡಿದ ಡಿವೈಎಸ್ಪಿ ತಮ್ಮರಾಯಗೌಡ ಪಾಟೀಲ್ ಹೇಳಿದರು, ಇಂತಹ ದಿನಾಚರಣೆಗಳನ್ನು ಆಯೋಜಿಸುವ ಉದ್ದೇಶ ಗ್ರಾಮೀಣ ಪ್ರದೇಶದ ಜನರಿಗೆ ಕಾನೂನಿನ ಅರಿವು ಮೂಡಿಸುವುದಾಗಿದೆ. ಅನೇಕರು ಕಾನೂನು ಹಕ್ಕುಗಳನ್ನು ತಿಳಿಯದೆ ದೌರ್ಜನ್ಯಗಳನ್ನು ಸಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಮುಖಂಡರು ಹಾಗೂ ಸಮಾಜದ ಹಿರಿಯರು ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕು. ದಲಿತರು ಅಥವಾ ಎಸ್ಸಿ ಎಸ್ಟಿ ವರ್ಗದವರು ಎದುರಿಸುವ ಯಾವುದೇ ಅನ್ಯಾಯದ ಬಗ್ಗೆ ತಕ್ಷಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಮೊದಲಿಗೆ ಠಾಣೆಯ ಪಿಎಸ್ಐ ಅವರಿಗೆ ತಿಳಿಸಿ, ಕ್ರಮವಾಗದಿದ್ದರೆ ನನ್ನ ಗಮನಕ್ಕೆ ತರಬಹುದು. ನಿಮ್ಮ ಹೆಸರು ಗೌಪ್ಯವಾಗಿರುತ್ತದೆ. ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳಲ್ಲಿ ಪೊಲೀಸ್ ಸಿಬ್ಬಂದಿ ತೊಡಗಿಕೊಂಡಿದ್ರೆ ಅಥವಾ ಕಣ್ಮುಚ್ಚಿ ನೋಡುವವರಾಗಿದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ದಲಿತ ಬಂಧುಗಳ ಯಾವುದೇ ಸಮಸ್ಯೆಯನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ನ್ಯಾಯ ನೀಡಲು ಬದ್ಧವಾಗಿದೆ ಎಂದು ಅವರು ಹೇಳಿದರು. ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.
ಅವು ಎಲ್ಲನೂ ನನ್ನ ಗಮನಕ್ಕೂ ತಂದಿದ್ದಾರೆ. ಈ ಕಾರ್ಯಕ್ರಮ ನಾವು ಎದಕ್ಕೆ ಮಾಡ್ತಾ ಇರ್ತೀವಿ ಅಂದರೆ ಇದೇ ಉದ್ದೇಶದಿಂದ. ಅಟ್ಲೀಸ್ಟ್ ನಮ್ಮವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ, ಎಲ್ಲಿ ಏನು ತಪ್ಪಾಗ್ತಾ ಇದೆ, ಅದರ್ಲಿಂತೆ ನಮಗೂ ತಿಳುವಳಿಕೆ ಆಗ್ತದೆ, ನಮ್ಮ ಜನ ಏನು ಕೆಲಸ ಮಾಡ್ತದೆ ಅನ್ನೋದು ನಿಮಗೂ ಮನವರಿಕೆ ಆಗ್ತದೆ. ಇದು ಸಮನ್ವಯವಾಗಿ ಒಬ್ಬರಿಗೆ ಒಬ್ಬರಿಗೆ ಸಂಬಂಧಗಳ ಬಿಲ್ಡಪ್ ಆಗಲಿ ಅನ್ನೋದೇ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಈಗಾಗಲೇ ಇವರು ಗುಂಡಪ್ಪ ಅವ್ರು ಹೇಳಿದ್ರು, ಖಂಡಿತವಾಗಿ ಪ್ರತಿ ಬೀಟಿನಲ್ಲಿ ನಮ್ಮ ಸಿಬ್ಬಂದಿ ಸಂಬಂಧಪಟ್ಟ ದಲಿತ ಕೆರೆಗೆ ಹೋಗ್ತಾರೆ, ಅಲ್ಲಿ ಮೀಟಿಂಗ್ ಮಾಡ್ತಾರೆ, ದಲಿತ ಕಾಲನೀಸಿಗೆ ಭೇಟಿ ಕೊಡ್ತಾ ಇರ್ತಾರೆ. ಸಿಬ್ಬಂದಿ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಸಿ ಪಿ ಐ ಹಾಗೂ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಪಿ ಎಸ್ ಐಸು ಪ್ರತಿ ತಿಂಗಳ ಕೊನೆ ನಾಲ್ಕನೇ ವಾರ ಅವರು ದಲಿತ ಮೀಟಿಂಗ್ ಮಾಡ್ತಾ ಇರ್ತಾರೆ. ಅವರು ನೀಡಿರೋ ಉದ್ದೇಶ ಒಂದು ಕಡೆದು ಒಳ್ಳೆಯದು, ಒಂದು ಕಡೆದು ಕಷ್ಟ ಸಾಧ್ಯನೂ ಆಗ್ತದೆ. ಪ್ರತಿ ಸಲ ಒಂದು ದಲಿತ ಕಾಲನಿಗೆ ಹೋದರೆ ಇಪ್ಪತ್ತು ಮೂವತ್ತು ಠಾಣಾ ಪೊಲೀಸ್ ವ್ಯಾಪ್ತಿಯಲ್ಲಿ ಬರ್ತದೆ, ಇಪ್ಪತ್ತು ಮೂವತ್ತು ಹಳ್ಳಿ ಇರ್ತವೆ. ಪ್ರತಿ ಸಲ ಒಂದು ಊರಿಗೆ ಹೋಗ್ಕೊಂತ ಹೋದರೆ it takes sufficient time. ಅದಕ್ಕೆ ಎಲ್ಲ ಗ್ರಾಮದ ಮುಖಂಡರು ಒತ್ತಾಟಿ ಸೇರಿದ್ರೆ, ಈಗ ಡಿ ವೈ ಎಸ್ ಪಿ ಮಟ್ಟದಾಗೆ ನಾನು ಬಂದಕ್ರೆ ಒಂದೇ ಹೋಗಿ ಒಂದು ಗಲ್ಲಿಯಲ್ಲಿ ಮಾತಾಡಿ ಬಂದರೆ ಸಂಪೂರ್ಣ ಬೇರೆ ವಿಷಯಗಳು ನಮ್ಮ ಗಮನಕ್ಕೆ ಬರಲ್ಲ ಅನ್ನೋ ಉದ್ದೇಶಲಿಂದ ತಾವು ಹೇಳಿದ್ದ ಅಧಿಕಾರಿ ಮಟ್ಟದಲ್ಲಿ ಪೊಲೀಸ್ ಸ್ಟೇಷನ್ ಮಟ್ಟದಾಗೆ ಖಂಡಿತವಾಗಿ ನನಗನ್ಸಿದ ಮಟ್ಟಿಗೆ ಎಲ್ಲ ಅಧಿಕಾರಿಗಳು ಭೇಟಿ ನೀಡ್ತಾ ಇರ್ತಾರೆ. ಎರಡನೇದು, ಇದನ್ನು ಹೊರತುಪಡಿಸಿ ತಮಗೆ ಎಲ್ಲೇ ಯಾವುದೇ ರೀತಿ ತೊಂದರೆಯಾದಲ್ಲಿ ಅದಕ್ಕೆ ಭಾಳಷ್ಟು ಜನರಿಗೆ ಏನಾಗಿಬಿಟ್ಟಿದೆ, ದಲಿತ ಅಂದರೆ ಭಾಳ ಅಂದರೆ ಅಟ್ರಾಸಿಟಿ ಒಂದಿದೆ, ಅದೊಂದೇ ನಮಗೆ ಕಾನೂನು, ಅದು ಹೊರತುಪಡಿಸಿ ಭಾಳಷ್ಟು ಇದ್ದಾವೆ, ಅದನ್ನೂ ಸಹ ತಿಳ್ಕೋಬೇಕು. ಇದು ಕೇವಲ ನಮ್ದು ಅಟ್ರಾಸಿಟಿ ಕೇಸಿಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಇರಲ್ಲ. ಭಾಳಷ್ಟು ಸಲ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗಲ್ಲ, ಅಟ್ರಾಸಿಟಿ ಆಗ್ತಾ ಇರ್ತವೆ. ಭಾಳಷ್ಟು ಜನ ಧೈರ್ಯ ಮಾಡಲ್ಲ, ಮುಂದೆ ಬರಲ್ಲ, ಕಂಪ್ಲೇಂಟ್ ಕೊಡಲ್ಲ, ಸೋಷಿಯಲ್ ಬೈಕಾಟ್ಸ್ ಇರ್ತವೆ. ಅಳನ್ ಲಿಮಿಟ್ಸಲ್ಲಿ ನೋಡ್ತಾ ಇರ್ತೀವಿ ನಾವು, ಕೆಲವೊಂದು ಗ್ರಾಮದಲ್ಲಿ ಟೀ ಕೊಡಲ್ಲ. ಆ ಥರ ಇದ್ದರೆ ಖಂಡಿತವಾಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮದು first top priority social boycotts ಬಂದಾಗಬೇಕು. ಎಲ್ಲ ಸಾರ್ವಜನಿಕರಿಗೂ, ಎಲ್ಲರೂ ಮನುಷ್ಯರೇ, ಎಲ್ಲರಿಗೂ ಸೇಮ್ ಹಕ್ಕಿರ್ತದೆ ಬದುಕಕ್ಕೆ. ಇವತ್ತಿನ ಕಾಲಕ್ಕೆ ಭಾಳಷ್ಟು ಕಡಿಮೆ ಆಗಿದೆ. ಸುಮಾರು ನಾವು ತೊಂಬತ್ತು, ಇಲ್ಲಿ ಹಿರಿಯರಿಗೆ ಗೊತ್ತಿರಬೇಕು, ತೊಂಬತ್ತು ತೊಂಬತ್ತು.